ಕಣ್ಣುಗಳನ್ನು ತೆಗೆಯಿರಿ. ಇದುವರೆಗೆ ದೇಹವನ್ನು ಆ್ಯಕ್ಟಿವ್ ಮಾಡಲಿಕ್ಕೆ ಏನು ಮಾಡಬೇಕು ಗೊತ್ತಾಯ್ತಲ್ಲ? ದೇಹವನ್ನು ಹೆಂಗೆ ಇಟ್ಕೋಬೇಕು? ಹಾಂ, ತಪ್ಪ ಅಂದ್ರೆ ಕ್ಲ್ಯಾಪ್ ಮೂಲಕ ವ್ಯಕ್ತಪಡಿಸ್ಬೇಕು ಅದನ್ನು. ಜೋರಾಗಿ ಕ್ಲ್ಯಾಪ್ ಮಾಡಿದ್ರೆ ಭಾಳ ಆನಂದ. ಸಾಕು ಸಾಕು, ಆನಂದವನ್ನು ವ್ಯಕ್ತಪಡಿಸಿದ್ರಿ ನೀವು. ಭಾಳ ಆನಂದ ಅನ್ನಿಸ್ತದಲ್ಲ. ಹೆಂಗೆ ಅನ್ನಿಸ್ತದ ಬಾಡಿ? ಹೆಂಗೆ ಅನ್ನಿಸ್ತದ? ಹಗುರ ಅನ್ನಿಸ್ತದ. ಈ ನೋಡಿ, ದಿನ ಮಾಡುವ ಮಾಡಿಸಿದ್ ನಾನು. ನೀವು ದಿನ ಮಾಡ್ತೀರಿ ಇದನ್ನೆಲ್ಲ, ಬಟ್ ವಿಭಿನ್ನ ಅನುಭವ ಬಂತಿಲ್ಲ, ಅನುಭವ ಬೇರೆ ಬಂತಿಲ್ಲ. ನಿಮ್ಮ ಶರೀರ ಅನ್ನೋದು ಕಣಕ್ಕಿದ್ದಂಗೆ, ಮೈದಾ ಹಿಟ್ಟಿದ್ದಂಗೆ. ಹೆಂಗೆ ಹೆಂಗೆ ನಾದ್ತೀರಿ, ಹೆಂಗೆ ನಾದ್ತೀರಿ, ಹೆಂಗೆ ನಾದ್ತೀರಿ ಅಷ್ಟು ಹದ ಆಗುತ್ತೋ. ಬಟ್ ನಾದು ಇದು ಬೇಕು, ಕಲಾ ಬೇಕು ಅದಕ್ಕೆ. ಹೌದಾ? 62 ವರ್ಷ ಅದು ಇವನೇ ಕಲಿಸುವಂತ ಬಂದೆ ನಾನು ಹಿಂಗೆ. ಮತ್ತು ನಮ್ಮದೊಂದು ಶಿಬಿರದ ವಿಶೇಷತೆ ಏನಿತ್ತಪ್ಪ ಅಂತಂದ್ರೆ, ಇವತ್ತು ಕಲಿಸಿದ ಆಸನ ಮತ್ತು ನಾಳೆ ಇಲ್ಲ. ನೋಡಿ, ಇನ್ನು ವ್ಯತ್ಯಾಸ ಐತಿಲ್ಲ. ದಿನ ದಿನ ಒಂದರ ರಿಪೀಟ್ ಆಗ್ಯಾವನು. ಹೊಸವ ಹೊಸ ಹೊಸ ಅನುಭವ ಕೊಡ್ತಾವೆ ನಿಮಗೆ. ಈಗ ಇನ್ನೊಂದು ಹೊಸ ಅನುಭವ ಕೊಡ್ತಕ್ಕಂಥ ಒಂದು ತಂತ್ರವನ್ನು ಬಹುಶಃ ನೀವೆಂದೂ ಮಾಡೇ ಇಲ್ಲ ನಿಮ್ಮ ಲೈಫ್ನಾಗ. ಅದ್ಭುತವಾದದ್ದು. ನಿಮಗೆ ಭಾಳ ತ್ರಾಸದವು ಕರೆ ಹೇಳ್ಬೇಕಂದ್ರೆ. ಸುಮ್ಮನೆ ಬರ್ಬೇಕಂತ ಬರ್ತೀರಿ, ನೌಕರಿಗೆ ಹೋಗ್ಬೇಕಂತ ಹೋಗ್ತೀರಿ, ಜೀವನ ನಡೆಸ್ಬೇಕಂತ ನಡೆಸ್ತೀರಿ. ತ್ರಾಸು ಸಿಕ್ಕಾಪಟ್ಟೆ ಅದು. ಯಾವನೋ ಒಬ್ಬ ಕಾಡಕತ್ಯಾನ, ಯಾವನೋ ಒಬ್ಬ ಕಾಡಕತ್ಯಾನ, ಯಾವನೋ ಒಬ್ಬ ಹಿಂದೆ ಬೆನ್ನ ಚೂರಿ ಇಟ್ಟಾನ, ಯಾವನೋ ಒಬ್ಬ ಮೋಸ ಮಾಡಕತ್ಯಾನ. ಅದು ಯಾರೋ ಹೊರಗಿನವರು ಅಲ್ಲ, ಒಳಗಿನವರೇ ಇರ್ತಾರೆ. ಒಳಗಿನವರೇ ಇರ್ತಾರೆ ಹೆಚ್ಚಿಗೆ. ನಿಮ್ಮ ಗೆಳೆಯಾರ, ನಿಮ್ಮ ನಿಮ್ಮ ಮಂದಿನ, ನಿಮ್ಮ ನಿಮ್ಮ ಸಂಬಂಧಿಕರ. ಐಗಾರಿಗೆ ಐಗಾರ ಆಗ್ಬಾರ್ದಿಲ್ಲ ಅಂತಾರೆ, ಗೊತ್ತದನ? ಐಗಾರಿಗೆ ಐಗಾರ ಆಗ್ಬಾರ್ದಿಲ್ಲ ಅಂತ, ಟೇಲರ್ಗೆ ಟೇಲರ್ ಆಗ್ಬಾರ್ದಿಲ್ಲ, ಟೀಚರಿಗೆ ಟೀಚರ್ ಆಗ್ಬಾರ್ದಿಲ್ಲ. ಹಿಂದೆಲ್ಲ ಭಾಳ ದೋಸ್ತಿ ಇರ್ತೈತೆ. ಅವ್ನು ಭಾಳ ಬೆಸ್ಟ್ ರೀ ಅಂತಾರೆ. ಅವ್ನು ಹೋದ್ಕೊಳ್ಳಿ, ಈ ಮಂಗೇಶ್ವರ ಮಗ ಅದನಲ್ರಿ ಅವ, ಪದ್ಮಾಸುರ ಮಗ ಅದನ್ರಿ ಅವ ಅಂತಂತಾರೆ. ನಾಲ್ಕು ಮಂದಿ ನಿಂತಾಗ ಮತ್ತೆ ಅದೇ ಮತ್ತೊಬ್ಬ ಹೋಗ್ಬೇಕು, ಇವ ಈಗ ಹೋದಲ್ರಿ ಅವನಕ್ಕಿಂತ ಬದ್ಮಾಸ್ ರೀ ಅಂತಾರೆ.
ಹೆಂಗಿರ್ತದೆ ನೋಡ್ರಿ ಬೇಕಾದ್ರೆ. ನಾಲ್ಕು ಮಂದಿ ಕುಂತಾಗ ಬೇಕಾರ ಇಷ್ಟು ಚಂದ ಏನು ಜಿಗ್ರಿ ದೋಸ್ತ್ ಅಂತ ಟೈಪ್ ಮಾತಾಡ್ತಾರ, ಕೂಡಿ ಪಾರ್ಟಿ ಮಾಡ್ತಿರ್ತಾರ. ಆದ್ರೆ ಒಬ್ಬೊಬ್ಬೊಬ್ಬ ಹೋದಂಗೆಲ್ಲ ಅವರ ಅವಗುಣಗಳನ್ನು ಹೇಳ್ಕೊಳ್ತದೆ. ಮತ್ತು ಇವ್ರ ಪ್ರೀತಿ ಗೆಳೆಯರು ಇವರೆಲ್ಲರೂ. ನಿಮ್ಮ ಹಿತವನ್ನು ಬಯಸೋದೇ ಇಲ್ಲ ಅವರು ನಿಜವಾಗಲೂ. ಸ್ವಾರ್ಥದ ಜಗತ್ತು. ಅದಕ್ಕೆ ಕಷ್ಟ ಬಂದಾಗ ಏನು ಮಾಡ್ಬೇಕು? ನಿಮಗೆ ಕಷ್ಟಪಟ್ಟಷ್ಟು ಅವ್ರ ಖುಷಿ ಅವ್ರಿಗೆ. ನೀವು ನಳ್ಕೊಂತಿರ್ಬೇಕು, ನಳ್ಳಿದಷ್ಟು ಅವ್ರಿಗೆ ಬಲೆ ಖುಷಿ ಇರ್ತದೆ ಅವ್ರಿಗೆ. ನೀವು ದಿಮಾಗ್ ಮಾಡ್ಕೊಂಡು ಹೊಂಟ್ರಪ್ಪ ಅಂದ್ರೆ ಅವನು ಸೊಕ್ಕ ಬಂತಡಿ ಮುರಿಬೇಕಂತ ಅವರು. ಅದಕ್ಕೆ ಮಂದಿ ಮುಂದೆ ದಿಮಾಗ್ ತೋರಿಸ್ಬೇಡ್ರಿ ನೀವು. 10 ಕೋಟಿ ಐತೆ ಅಂತ ಸಹಿತ ಬಿಗ್ಗ ನಾನು ಭಿಕ್ಷುಕದ ಅಂತ ವ್ಯಕ್ತಪಡಿಸ್ರಿ ನೀವು. ನೀವು ದಿಮಾಗ್ ಮಾಡಿದ್ರಿ ಈಗ ನನ್ನ ಕಡೆ ಕೋಟೆ ಐತೆ ಅಂತ ತಗೊಂಡು ಬಂಗಾರ ಗುಂಡಿ ಹಾಕೊಂಡು ಅವನವ್ರು ದಿಮಾಗ್ ಮಾಡ್ಕೊಂತ ಅಡ್ಡಾಡ್ಬೇಡ್ರಿ. ಎಲ್ಲಿ ಚೂಡ್ತಾರ ಚೂಡ್ತಾರ ಅವ್ರು ನಿಮಗೆ. ಅದಕ್ಕೆ ಕಾರಣ ನೀವೇ. ದಿಮಾಗ್ ತೋರ್ಸೋಕೆ ಹೋದ್ರಲ್ಲ, ಈ ದಿಮಾಗ್ ನಡೀದಿಲ್ಲ. ಜಗತ್ತಿನೊಳಗೆ ಯಾರ್ದು ದಿಮಾಗ್ ನಡೀದಿಲ್ಲ. ರಾಹುಲ್ ಗಾಂಧಿದು ನಡೀದಿಲ್ಲ, ಸೋನಿಯಾ ಗಾಂಧಿದು ನಡೀದಿಲ್ಲ, ನರೇಂದ್ರ ಮೋದಿದು ನಡೀದಿಲ್ಲ, ದಿಮಾಗ್ ನಡೀದಿಲ್ಲ, ಚೂಡ್ತಾರ. ಎಷ್ಟು ಕಾರ್ತಾರ ನೋಡಿದ್ರಿ ನರೇಂದ್ರ ಮೋದಿ, ಎಷ್ಟು ಕಾರ್ತಾರ. ಅವನಿಗೆ ಒಬ್ಬರ ಮಾಡಕ್ಕೆ ಹತ್ಯಾರ ಕೆಲಸ, ಅದು ಚೂಟುವುದು ಒಟ್ಟು ಒಟ್ಟು ಕ್ಲಚಿಸಿ ಶಿಕ್ಷುವುದು, ಸಮಸ್ಯೆಗಳನ್ನ ಕ್ರಿಯೇಟ್ ಮಾಡೋದು, ವಿಕೃತ ಆನಂದ ಪಡೋದು. ವಿಕೃತ ಆನಂದ ಅದು. ಅವನು ಹೆಂಗೆ ಮಾಡಿದೆ ನರೇಂದ್ರ ಮೋದಿ ಬರಬ್ಬರಿ ಇಟ್ಟಿಲ್ಲ ಮಾತಾಡೋದು. ಹಾಂ, PN ಸೊಕ್ಕ ಬಂದ ತಡಿ ಅವನ್ನ ನೋಡ್ತೀನಿ ಒಂದು ಕೈ, ಸಂಗಮೇಶಿ ಸೊಕ್ಕ ಬಂದ ತಡಿ ನೋಡ್ತೀನಿ ಒಂದು ಕೈ, ಮುಂದಲ್ಲ ಹಿಂದ ಹಿಂದ ಹಿಂದೆ ಮಾತಾಡ್ತಾರ. ಇಷ್ಟೆಲ್ಲ ಸಂಕಟದ ಸಿಕ್ಕೊಂಡಾಗ ದಾರಿ ತೋಚೋದಿಲ್ಲ. ಒಮ್ಮೆ ಗೊತ್ತಾಗತ್ತೆ ನಿಮಗೆ, ಅವಾಗ ಅಧೀರತ ಬರ್ತದೆ. ನೆನಪಿಡ್ರಿ, ಒಂದು ಟೆಕ್ನಿಕ್ ಅದ. ಉಸಿರು ಉಸಿರು ತಗೋತೀರಿ ತಗೋತೀರಿ ಬಿಡ್ತೀರಿ, ಆದ್ರೆ ಸ್ವಲ್ಪ ಅದನ್ನು ಹಿಡಿದು ಬಿಡೋದು. ಪ್ರಾಣಾಯಾಮದೊಳಗೆ ಒಂದು ಟೆಕ್ನಿಕ್ ಬರ್ತದೆ. ಉಸಿರು ತಗೋತೀರಿ, ಇದಕ್ಕೆ ಪೂರಕ ಅಂತಾರೆ. ಉಸಿರು ಹಿಡಿತೀರಿ, ಕುಂಭಕ ಅಂತಾರೆ. ಉಸಿರು ಬಿಡ್ತೀರಿ, ರೇಚಕ ಅಂತಾರೆ. ಇದು ಕಾಮನ್. ತಗೋತೀರಿ ಬಿಡ್ತೀರಿ, ತಗೋತೀರಿ ಬಿಡ್ತೀರಿ. ಆದರೆ ಒಂದು ಗೊತ್ತು ಮಾಡ್ಕೋರಿ, ಕಷ್ಟ ನಿಮಗೆ ಯಾವಾಗದ ಎಲ್ಲರ ಕೈ ಬಿಟ್ಟಾರ, ಅವ ಕೈ ಬಿಡೋದಿಲ್ಲ. ಉಸಿರು ತಗೋರಿ, ಬಿಗಿ ಹಿಡಿಬೇಕು, ಕುಂಭಕ ಅಂತೀವಲ್ಲ, ಈ ಕುಂಭಕದೊಳಗೆ ಒಂದು ಮಂತ್ರ ಕೊಡ್ತೇನೆ ನಿಮಗೆ. ಈಗ ಅದನ್ನು ಸಾಧನ ಮಾಡಿಸ್ತೇನೆ ನಿಮ್ಗೆ. ಕುಂಭಕದೊಳಗೆ ಒಂದು ಮಂತ್ರ ಅದ, ಏನಪ್ಪ? ಓಂ ಕ್ಲೀಂ ಐಂ ಶ್ರೀಂ. ಓಂ ಕ್ಲೀಂ ಐಂ ಶ್ರೀಂ, 4 ಬೀಜ ಮಂತ್ರಗಳು ಇವು. ಓಂ ವಿಶ್ವಶಕ್ತಿಯ ಮಂತ್ರ, ಕ್ಲೀಂ ಕಾಳಿಕಾ ಮಂತ್ರ, ಐಂ ಶಾರದಾದೇವಿ ಮಂತ್ರ, ಶ್ರೀಂ ಅನ್ನೋದು ಲಕ್ಷ್ಮೀ ಮಂತ್ರ. ಈ ಬೀಜ ಮಂತ್ರದೊಂದಿಗೆ ಓಂ ಕ್ಲೀಂ ಐಂ ಶ್ರೀಂ ಮಹಾಕಾಳಿಯೇ ನಮಃ. ಅತ್ಯಂತ ಸ್ಟ್ರಾಂಗೆಸ್ಟ್ ದೇವತೆ ಎಲ್ಲ ದೇವತೆಯೊಳಗೆ ದುರ್ಗೆ ಕಾಳಿ ಅಂತ ನಾವೆಂತೀವಲ್ಲ, ಎಲ್ಲರನ್ನ ಮಟಾಶ್ ಮಾಡ್ತಾಳೆ ಆಕೆ. ಈ ಮಂತ್ರ ತಗೊಳ್ಳಿ, ಉಸಿರು ಬಿಗಿ ಹಿಡಿದದ, ಹೆಂಗೆ ಮಾಡ್ದದ ಒಂದು ತೋರಿಸ್ತೀನಿ, ಆಮೇಲೆ ನೀವು ಮಾಡೋರಂತೆ. ನೋಡಿ, ಪುಕ್ಕಟ ಹೇಳಕತ್ತೀನಿ ಎಲ್ಲ ಇದನ್ನು. ಕನಿಷ್ಠ ಒಂದು 5,000 ರೂಪಾಯಿ ತೊಗೊಂಡು ಹೇಳ್ತಾರೆ ಹೊರಗೆ. ಇದನ್ನು ಹೇಳ್ತಾರೆ, ಸರಳವಾಗಿ ಹೇಳ್ತಾರೆ, 5,000 ಕಟ್ ಅಂತಾರೆ ಅವರು. ಈ ಮಂತ್ರ ಅದ್ಭುತವಾದ ಮಂತ್ರ ಅದು. ಇದೊಂದು ಹನುಮಂತ ದೇವ್ರ ಮಂತ್ರ ಒಂದು, ಅದೊಂದು ಹೇಳ್ತೀನಿ ನಿಮ್ಗೆ. ಯಾಕಂದರೆ ಕಾಡುವ ಕಾಟಗಳು ಭಾಳ ಅದಾವ, ಕಾಡುವ ಜನರು ತುಂಬ ಇರ್ತಾರೆ, ನೀವು ರಕ್ಷಣೆ ಹೊಂದ್ಕೋರಿ. ಇವತ್ತು ಕಾಡು ಕಾಟದ ಮಂದಿಗೆ ಒಂದು ಸೂಕ್ತ ಮಂತ್ರವನ್ನು ನೀವು ಸಾಧನೆ ಮಾಡಬೇಕು. ಓಂ ಕ್ಲೀಂ ಐಂ ಶ್ರೀಂ ಮಹಾಕಾಳಿಯೇ ನಮಃ. ಸರ್ವ ಕಷ್ಟ ನಿವಾರಯ ನಿವಾರಯ. ಮುಗೀತು ನಿವಾರಣೆ. ಇದು ಕಷ್ಟ ಇದ್ದಾಗ, ಏನೇ ಕೆಲಸಕ್ಕಿದ್ದಾಗ ಮತ್ತೆ ಸ್ವಲ್ಪ ಮಂತ್ರ ಬೇರೆ ಆಗುತ್ತೆ. ಓಂ ಕ್ಲೀಂ ಐಂ ಶ್ರೀಂ ಸರ್ವ ಇಷ್ಟಾರ್ಥ ಸಿದ್ಧಿಂ ಕುರು ಕುರು. ಇಷ್ಟ ಕಷ್ಟ ನಿವಾರಯ ನಿವಾರಯ, ಒಂದು ಕಷ್ಟ ನಿವಾರಣೆ ಆಗಬೇಕಾದ್ರಾಗ ಒಮ್ಮೆ ಇಷ್ಟಾರ್ಥ ಸಿದ್ಧಿ, ಏನೇ ಕೆಲಸ ಮಾಡ್ಕೋಬೇಕಾಗೈತಿ, ಇಷ್ಟಾರ್ಥ ಸಿದ್ಧಿಂ ಕುರು ಕುರು. ನೆನಪಿಟ್ರೆ ಅದನ್ನ ಅದ್ಭುತ ಮಂತ್ರಗಳದಾವ. ನಾ ಸುಮ್ಮನೆ ಕೊಡ್ತಾ ಇದ್ದೀನಿ, ಅದಕ್ಕೆ ನೀವು ಅದಕ್ಕೆ ಕಿಮ್ಮತ್ತಿಲ್ಲ ಅಂತ ತಿಳ್ಕೊಬೇಡ್ರಿ ನೀವು. ಹಾಂ, ಅತ್ಯಂತ ಪ್ರಭಾವಶಾಲಿ ಮಂತ್ರದ. ಇದನ್ನು ಏನು ಮಾಡಬೇಕಪ್ಪ, ಅಂತಂದ್ರೆ ಉಸಿರು ತಗೋಬೇಕು, ಬಿಗಿ ಹಿಡಿಬೇಕು. ಬಿಗಿ ಹಿಡಿದಾಗ ಮಾತ್ರ ಅನ್ಬೇಕು. ಅಂದಾಗ ಏನ ಇಡೀ ಮಂತ್ರವನ್ನು ಅನ್ನುವಷ್ಟು ಕಾಲ ಕುಂಭಕದೊಳಗಿರ್ಬೇಕು ನೀವು. ಕುಂಭಕ ಅಂದ್ರೆ ಮತ್ತೇನಲ್ಲ, ಹಿಡಿಯೋದು ಏನನ್ನು. ನಾ ಪದೇ ಪದೇ ಹೇಳ್ತಿರ್ತೀನಿ, ತೆಗೆದುಕೊಂಡು ಉಸಿರು ದೇವರು, ನೆನಪಿಡಿ ಇದನ್ನು. ತೆಗೆದುಕೊಂಡ ಉಸಿರು ದೇವರು, ಬಿಡ್ತಕ್ಕಂಥ ಉಸಿರು ದೆವ್ವ. ತೆಗೆದುಕೊಳ್ಳುವ ಉಸಿರು ದೇವರು, ಬಿಡ್ತಕ್ಕಂಥ ಉಸಿರು ದೆವ್ವ. ಈಗ ನಾ ಏನು ಹೇಳಿದೆ, ಉಸಿರು ತಗೋರಿ ಅಂದೆ. ಉಸಿರು ತಗೊಂಡಾಗ ಏನು ತೊಗೊಂಡ್ರಿ? ದೇವ್ರನ್ನ ತೊಗೊಂಡ್ರಿ. ಮುಂದೆ ಏನು ಮಾಡಿದ್ರಿ? ಹಿಡಿದಿಟ್ರಲ್ಲೇ. ಸರಳದ. ಉಸಿರು ತೊಗೊಂಡ್ರಿ, ದೇವ್ರು ತೊಗೊಂಡ್ರಿ, ಒಳಗಡೆ ಹಿಡಿದಿಟ್ರಿ ಅವನ್ನ. ಅವಾಗ ಹೇಳ್ಕೊಂತೀರಿ, ಗೊತ್ತಾತೇನಿ ಇದು ಟೆಕ್ನಿಕ್ ಎಷ್ಟು ಮಜಾ ಅದು. ಸ್ಟಾರ್ಟ್ ಮಾಡ್ತೀರಿ? ಓಕೆ, ಸೀದಾ ಕೊಡ್ರಿ. ಈಗ ಬರೇ ಏನೇ ಹೇಳ್ಬೇಡ್ರಿ, ಇಷ್ಟಾರ್ಥ ಸಿದ್ಧಿಂ ಕುರು ಅದು ಬೇಡ, ಓನ್ಲಿ ಮಂತ್ರ ಹೇಳ್ರಿ ಸ್ಟ್ರೈಟ್.
ಈಗ ಜೋರಾಗಿ ಹೇಳ್ರಿ ಮೊದ್ಲು, ಅಂದ್ರೆ ಗೊತ್ತಾಗತ್ತೆ ನನಗೆ. ಮೊದ್ಲ ಜೋರಾಗಿ ಹೇಳ್ರಿ. ಓಂ ಕ್ಲೀಂ ಐಂ ಶ್ರೀಂ. ಓಂ
ಕ್ಲೀಂ
ಐಂ ಶ್ರೀಂ. ಓಂ ಕ್ಲೀಂ ಐಂ ಶ್ರೀಂ.
ಓಂ ಕ್ಲೀಂ ಐಂ ಶ್ರೀಂ. ಓಂ ಕ್ಲೀಂ ಐಂ ಶ್ರೀಂ.
ಸ್ಟಾಪ್. ಇಷ್ಟು ದೀರ್ಘ ಎಳಿಬೇಡ್ರಿ. ಓಂ ಕ್ಲೀಂ ಐಂ ಶ್ರೀಂ. ಯಾಕಂದ್ರೆ ಯಾಕೆ ದೀರ್ಘ ಎಳಿಬೇಡ ಅಂತೀರಂದ್ರೆ ಕುಂಭಕದ ಮಾಡಕತ್ತೀರಿ ಇದನ್ನ. ಕುಂಭಕದ ಹಿಡಿದು ಓಂ ಐಂ ಅಂದ್ರೆ ಬಿಟ್ಬಿಡ್ತೀರಿ ನೀವು, ಬಿಟ್ಬಿಡ್ತೀರಿ. ಅದಕ್ಕೆ ಶಾರ್ಟ್ ಆಗಿ ಬಟ್ ಶುದ್ಧ ಮನಸ್ಸಿನಿಂದ ಶುದ್ಧ ಭಾವದಿಂದ ಸ್ಪಷ್ಟವಾಗಿ ಹೇಳ್ಬೇಕು ಅದನ್ನ. ಓಂ ಶ್ರೀಂ ಐಂ ಶ್ರೀಂ ಅನ್ನೋಂಗಿಲ್ಲ ಅವಸರ. ಈ ಕುಂಭಕದ ಹೋಗ್ಬೇಕು ತಡಿ, ಓಂ ಶ್ರೀಂ ಐಂ ಕ್ಲೀಂ ಕ್ಲೀಂ ಮಕ್ಕಳ ಏನು ಮಾ ಹಿಂಗೆ ಅನ್ನೋಂಗಿಲ್ಲ. ಸ್ಪಷ್ಟ ಬರಬೇಕು ಉಚ್ಚಾರ. ಓಂ ಕ್ಲೀಂ ಐಂ ಶ್ರೀಂ ಮಹಾಕಾಳಿ ನಮಃ ಬಿಡಬೇಕು. ಮತ್ತು ಉಸಿರು ತಗೋಬೇಕು. ಓಂ ಕ್ಲೀಂ ಐಂ ಶ್ರೀಂ ಮಹಾಕಾಳಿ ನಮಃ. ಇದನ್ನು ಪ್ರಾಕ್ಟೀಸ್ ಮಾಡ್ಕೋಬೇಕು. ಪ್ರತಿ ಕುಂಭಕದೊಳಗೂ ಈ ಮಂತ್ರ ಅಂದರೆ 51 ದಿವಸ ಚಮತ್ಕಾರ ನೋಡ್ರಿ. ಈಗ ಸ್ವಲ್ಪ ಪ್ರಾಕ್ಟೀಸ್ ಮಾಡ್ಕೋರಿ. ಗೊತ್ತಾಯ್ತಲ್ಲ ಏನು ಮಾಡ್ಬೇಕು ಅನ್ನೋದು? ಉಸಿರು ತೊಗೊಳೋದದ, ಕುಂಭಕದ ಹೋಗೋದದ, ತಪ್ಪು ಅನ್ಬ್ಯಾಡ್ರಿ. ಓಂ ಕ್ಲೀಂ ಐಂ ಶ್ರೀಂ.
ಕ್ಲೀಮ್ ಅದಲ್ರಿ ಸರ್?
ಓಂ ಕ್ಲೀಂ.
ಅಲ್ಲ ಅಲ್ಲ, ಲಾಸ್ಟಿಗೆ.
ಶ್ರೀಂ ಶ್ರೀಂ ಓಂ ಕ್ಲೀಂ KLEM KLEEM ಕ್ಲೀಂ. ಓಂ ಕ್ಲೀಂ ಐಂ ಐಂ I Airavata ಐಂ ಶ್ರೀಂ. ಶ್ರೀಂ ಅಂದ್ರೆ ಲಕ್ಷ್ಮಿ. ಶ್ರೀ ಶ್ರೀ ಅಂತಿರಲ್ಲ, ಶ್ರೀ ಬಸವರಾಜ್ ಅಂತಿರಲ್ಲ, ಶ್ರೀಂ. Okay, start. Straight ಕೊಡ್ರಿ, ಆಳವಾದ ಉಸಿರು ತಗೋರಿ. ಅದನ್ನು ಹೋಲ್ಡ್ ಮಾಡಿದಾಗ ಓಂ ಕ್ಲೀಂ ಐಂ ಶ್ರೀಂ ಮಹಾಕಾಳಿ ನಮಃ ಬಿಡ್ರಿ. ಮತ್ತೆ ಕಣ್ಣು ಮುಚ್ಚಿರ್ರಿ, ಕಣ್ ತೆಗಿಬೇಡಿ. ಇದು ನೋ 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 ಮನಸ್ಸಿನಾಗ ಈಗ ಹೊರಗೆ ಅನ್ನುವಂಗಿಲ್ಲ, ಹೊರಗೆ ಅರಬಾರ್ದು. ಈಗ ಕುಂಭಕದೊಳಗೆ ಮತ್ತೆ ಸ್ಟಾರ್ಟ್, ಮತ್ತೆ ಫ್ರೆಶ್ ಆಗಿ. ಹಾಂ, ಉಸಿರು ತಗೊಳ್ಳಿ, ದೀರ್ಘ ಉಸಿರು ಹೋಲ್ಡ್ ಮಾಡ್ರಿ, ಮನಸ್ಸಿನಾಗ ಹೇಳ್ಕೊರಿ ಓಂ ಕ್ಲೀಂ ಐಂ ಶ್ರೀಂ ಮಹಾಕಾಳಿ ನಮಃ. ಉಸಿರು ಬಿಡಿ, ಉಸಿರು ಬಿಡಿ. ಸೆಟ್ ಆಯ್ತಿಲ್ಲ? ಓಕೆ, ಇದನ್ನು ಒಂದು 5-6 ಸಲ ಮಾಡ್ಕೊಳ್ಳಿ. ತೋರಿ ಕುಂಭಕ, ಆ ಕುಂಭಕದೊಳಗ ಮಂತ್ರ ಮನಸ್ಸಿನಾಗ ಹೇಳ್ಕೊಳ್ಳಿ, ಬಿಡಿ. ಮತ್ತು ದೀರ್ಘ ಉಸಿರು, ದೀರ್ಘ ಉಸಿರು, ಕುಂಭಕ, ಈ ಕುಂಭಕದೊಳಗ ಮಂತ್ರ, ಈ ಕುಂಭಕದೊಳಗ ಮಂತ್ರ.
ಬಿಡಿ ಬಿಡಿ, ಮತ್ತೆ ತಗೊಳ್ಳಿ. ಮಂತ್ರ ಬಿಡಿ. ಇನ್ನೂ 8 ಸಲ ಮಾಡ್ಕೊಳ್ಳಿ, ರೂಢಿ ಆಗಲಿ, ರೂಢಿ ಮಾಡ್ಕೊಳ್ಳಿ, ಸಾಧನ ಮಾಡ್ಕೊಳ್ಳಿ. ಆಳ ಉಸಿರಾಟ, ಕುಂಭಕ, ಕುಂಭಕದೊಳಗೆ ಮಂತ್ರ. ಆಳ ಉಸಿರಾಟ, ಕುಂಭಕ, ಕುಂಭಕದೊಳಗೆ ಮಂತ್ರ. ಪ್ರತಿ ಕ್ಷಣಕ್ಕೂ ಎಚ್ಚರ ಇರ್ರಿ, ಎಚ್ಚರಿಕೆಯ ಭಾವದೊಳಗೆ ಮಾಡ್ರಿ, ಕಾನ್ಸಂಟ್ರೇಟ್ ಕೊಟ್ಟು ಮಾಡ್ರಿ. ದೇವರನ್ನು ಆಹ್ವಾನ ಮಾಡ್ಕೊತೀರಿ ಒಳಗಡೆ, ಅವನು ಕೂಡಿಸ್ತೀರಿ ಪೀಠದೊಳಗೆ, ಮನೋಪೀಠದೊಳಗೆ ಕೂಡಿಸ್ತೀರಿ, ಮಂತ್ರವನ್ನು ಭಕ್ತಿಯಿಂದ ಹೇಳ್ತೀರಿ. ಈಗ ಹೊಲಸನ್ನು ಹೊರಗೆ ಬಿಡ್ತೀರಿ. ಪೂರಕ, ಕುಂಭಕ, ಮಂತ್ರ, ರೇಚಕ. ಪೂರಕ, ಕುಂಭಕ, ಮಂತ್ರ, ರೇಚಕ. ಪೂರಕ, ಕುಂಭಕ, ಮಂತ್ರ, ರೇಚಕ. ಕೊನೆಯ 2 ನಿಮಿಷ ಪ್ರಾಕ್ಟೀಸ್ ಮಾಡಿರಿ. ಇನ್ನಷ್ಟು ರಿಗರಸ್ ಆಗಿ ಉಸಿರು ಎಳ್ಕೊಳ್ಳೋದು ಜಾಸ್ತಿ ಆಗಲಿ, ಉಸಿರು ಎಳ್ಕೊಳ್ಳೋದು ಜಾಸ್ತಿ ಆಗಲಿ. ತುಂಬ್ರಿ ತುಂಬ್ರಿ, ಹವೆಯನ್ನು ತುಂಬ್ರಿ. ಬರೀ ಹವೆ ಅಲ್ಲ, ದೇವರನ್ನು ಒಳಗೆ ಕರ್ಕೋರಿ ಕರ್ಕೋರಿ ಕರ್ಕೋರಿ, ಪೀಠದ ಮೇಲೆ ಕೂಡಿಸ್ರಿ, ಮಂತ್ರ ಹೇಳ್ರಿ.
ಓಕೆ, ಸಾಕು. Relax, relax, relax. ಕುಂತ್ರಿ. ಕಷ್ಟ ಅಂತೂ ಇದ್ದೇ ಇರ್ತಾವೆ. ಇಮ್ಮಿಡಿಯೇಟ್ಲಿ ಒಂದು ಕಷ್ಟ ನೆನಪಿಗೆ ಬರ್ತದೆ ನಿಮ್ಗೆ. ಅವಾಗ ದೇವ್ರು ನೆನೆಸ್ಕೋರಿ ಅನ್ಕೋರಿ. ಮುಂದೆ ಅದನ್ನ ಮುಂದೆ ಎರಡು ಮಂತ್ರನ ಬಳಸ್ಬೇಕು. ಅದು ಕೂಡ ಅದಕ್ಕೆ ಕುಂಭಕ ಲಾಂಗ್ ಮಾಡ್ಕೋಬೇಕು, ಅದಕ್ಕೆ ಪ್ರಾಕ್ಟೀಸ್ ಮಾಡ್ಕೋಬೇಕು. ಅದನ್ನು ಈಗ ಎದಕ್ಕೆ ಪ್ರಾಕ್ಟೀಸ್ ಮಾಡ್ಕೊತೀನಿ, ಇದು ಈ ವಾಕ್ಯ ಶಟ್ ಆಗ್ಬೇಕು. ಅದಕ್ಕೆ ಕುಂಭಕದೊಳಗೆ ಲೆಂಗ್ದಿ ಮಾಡ್ಕೋಬೇಕು, ಲೆಂಗ್ದಿ ಮಾಡ್ಕೋಬೇಕು. ಲೆಂಗ್ದಿ ಮಾಡ್ಕೊಂಡ್ಮೇಲೆ ಓಂ ಕ್ಲೀಂ ಐಂ ಶ್ರೀ ಮಹಾಕಾಳಿಯೇ ನಮಃ ಮಮ ಇಷ್ಟಾರ್ಥ ಸಿದ್ಧಿಂ ಕುರು ಕುರು. ಅದಕ್ಕೆ ಮತ್ತೆ ಲೆಂಗ್ದಿ ಆಗ್ಬೇಕಿಲ್ಲ, ಇದು ಕುಂಭಕದಾಗ ಹೇಳ್ಬೇಕು ಮತ್ತೆ ಕಡ್ಡಾಯವಾಗಿದ್ದು. ಅದಕ್ಕೆ ಕುಂಭಕದ ಸಮಯವನ್ನು ಪ್ರಾಕ್ಟೀಸ್ ಮಾಡಿ ಮಾಡಿ ಹೆಚ್ಚು ಮಾಡ್ಕೋಬೇಕು. ಮುಂದೆ ಇನ್ನೂ ಭಾಳ ಅದ ಇದ್ರಾಗ. ಕುಂಭಕವನ್ನು ಪ್ರಾಕ್ಟೀಸ್ ಹೆಚ್ಚು ಮಾಡ್ಕೋಬೇಕು.
ಇನ್ನೊಂದು ಯಾವ್ದೋ ಮಂತ್ರ?
ಮಂತ್ರ ಇನ್ನೊಂದು, ಅದು ಬೇರೆ ಬೇರೆ ಇದಾವೆ, ಬೇರೆ ಬೇರೆ ಮಂತ್ರ. ಅದು ನಿಮ್ಮ ಸಮಸ್ಯೆಗೆ ತಕ್ಕಂತೆ ಮಂತ್ರ ಅದ. ಮಮ ಸರ್ವ ಕಷ್ಟ ನಿವಾರಯ ನಿವಾರಯ ನಿವಾರಯ, ಮುಗೀತು. ಮಮ ಸರ್ವ ಕಷ್ಟ ನಿವಾರಯ ನಿವಾರಯ ನಿವಾರಯ, ಇದು ಕೂಡ ಅದು ಕಷ್ಟಗಳು ಬಂದಿದ್ರೆ ಇಮ್ಮಿಡಿಯೇಟ್ಲಿ ರಿಲೀಫ್ ಆಗ್ತದೆ. ಆನಂತರ ಇನ್ನೂ ಭಾಳ ಇದ್ರ ಕುಬೇರ್ ಮಂತ್ರ ಜೋಡಿಸ್ತಾರೆ, ಆರೋಗ್ಯ ಧನ್ವಂತರಿ ಮಂತ್ರ ಜೋಡಿಸ್ತಾರೆ. ಇದ್ರಾಗ ಈ ಮಂತ್ರ ಅಂದು ಭಾಳ ಅದ್ಭುತವಾದದ್ದದ. ಎಷ್ಟೋ ಮಂದಿ ವಿಚಿತ್ರ ಪರಿಣಾಮ ಆಗ್ಯಾವ. ಇದನ್ನು ನೀವು ಮಾಡಿರಿ ಪ್ರಾಕ್ಟೀಸ್. ಹಾಂ, ಕಷ್ಟ ಎಲ್ಲರಿಗೂ ಇದ್ದದ್ದೇ, ಪರಿಹಾರ ನಿಮ್ಗೆ ಗೊತ್ತಿರೋದಿಲ್ಲ, ತಲೆ ಕೆಡ್ಸ್ಕೊಂಡು ಕೂಡ್ತೀರಿ. ಇದನ್ನು ಮಾಡಿ ನೋಡಿ, ಭಕ್ತಿಯಿಂದ ಮಾಡಿ ಇದನ್ನು. ಓಕೆ, ಒಂದು ಓಂಕಾರದೊಂದಿಗೆ ಈ ಸೆಷನ್ ಮುಗಿಸೋಣ, ಮುಂದಿನ ಕಾರ್ಯಕ್ರಮಕ್ಕೆ ಅನಿ ಮಾಡೋಣ. ಇವತ್ತು ಅವರು 73 ಮುಗಿಸಿ 74ಕ್ಕೆ ಇವತ್ತು ಪಾದಾರ್ಪಣೆ ಮಾಡ್ತಾ ಇದ್ದೀವಿ. ಒಂದು ಓಂಕಾರ ಕ್ಲಾಸ್ ಮುಗಿಸೋಣ.